SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ.
ಇಂದು ನಗರದ ಹರಿಹರೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿರುವ ಬಿರ್ಲಾ ಕಲ್ಯಾಣ ಮಂಟಪ ಆವರಣದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮತ್ತು ಜಿಲ್ಲಾ ಜನಜಾಗೃತಿ ವೇದಿಕೆ ಸಹಯೋಗದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳನೆಯ ಮದ್ಯವರ್ಜನೆ ಶಿಬಿರದ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕರಾದ ಎಸ್ ರಾಮಪ್ಪನವರು, ಆರೋಗ್ಯದ ಹಿತದೃಷ್ಟಿಯಿಂದ ಸಮಾಜದ ಬದಲಾವಣೆಗೆ ಮದ್ಯವರ್ಜನೆ ಶಿಬಿರಗಳು ಸಹಕಾರಿ ಎಂದು, ಆರೋಗ್ಯದ ಹಿತದೃಷ್ಟಿಯಿಂದ ಸಾಮಾಜಿಕ ಬದಲಾವಣೆಗೆ ಮದ್ಯವರ್ಜನೆ ಶಿಬಿರಗಳು ಸಹಕಾರಿ ಎಂದು ಅಭಿಪ್ರಾಯಪಟ್ಟರು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಜಿಲ್ಲಾ ನಿರ್ದೇಶಕ ಎಂ ಲಕ್ಷ್ಮಣ್ಣ ಮಾತನಾಡಿ, ಸಂಸ್ಥೆಯು ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಉದ್ದೇಶವನ್ನು ಹೊಂದಿದೆ. ಒಂದು ದುಶ್ಚಟ ಇಡೀ ಕುಟುಂಬದ ವಿನಾಶಕ್ಕೆ ಕಾರಣವಾಗುತ್ತದೆ. ವೀರೇಂದ್ರ ಹೆಗ್ಗಡೆಯವರು ವ್ಯಸನ ಮುಕ್ತ ಸಮಾಜದ ಗುರಿ ಹೊಂದಿದ್ದು, ಈ ನಿಟ್ಟಿನಲ್ಲಿ ಉತ್ತಮ ಸಮಾಜದ ನಿರ್ಮಾಣದಲ್ಲಿ ಇದು ಹತ್ತೊಂಬತ್ತು ನೂರ ನಲವತ್ತೇಳನೇ ಶಿಬಿರವಾಗಿದೆ ಎಂದು ಹೇಳಿದರು. ಈ ಒಂದು ಸಮಾರಂಭದಲ್ಲಿ ಮದ್ಯವರ್ಜನ ಶಿಬಿರದ ಅಧ್ಯಕ್ಷ ಅಮರಾವತಿ ಪರಮೇಶ್ವರಪ್ಪ, ಉಪಾಧ್ಯಕ್ಷರುಗಳಾದ C N Huligesh, D Kumar, K P C C ವಕ್ತಾರ ರೇವಣಸಿದ್ದಪ್ಪ, ಮದ್ಯವರ್ಜನ ವ್ಯವಸ್ಥಾಪಕ ಸಮಿತಿಯ ಗೌರವಾಧ್ಯಕ್ಷ ಎಚ್ ಪಿ ಬಸವರಾಜ್, ನಗರಸಭೆ ಸದಸ್ಯರಾದ ಪಿ ಎನ್ ವಿರೂಪಾಕ್ಷಪ್ಪ, ಕರ್ನಾಟಕ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾದ ಪದ್ಮರಾಜ್ ಜೈನ್, ವೈ ಕೃಷ್ಣಮೂರ್ತಿ, ರವಿಶಂಕರ್, ಎಸ್ ರಾಜಶೇಖರ್ ಕೊಂಡೇಜಿ, ಶಿಬಿರದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರುಗಳಾದ ಪತ್ರಕರ್ತ ಶೇಖರಗೌಡ ಪಾಟೀಲ್, ಮೀನಾಕ್ಷಿ ನಿರಂಜನ್, ಎಕ್ಕೆಗೊಂದಿ ಎಚ್ ಬಿ ರುದ್ರಗೌಡ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನಿಲ್ ಕುಮಾರ್, ಎಸ್ ಎಸ್ ಗೀತಾ ಬಿ, ಕ್ಷೇತ್ರ ಶಿಕ್ಷ ಯೋಜನಾಧಿಕಾರಿ Nandini Shet, Vithal, N G Shweta B, Jayalakshmamma ಸೇರಿದಂತೆ ಟ್ರಸ್ಟಿನ ಸಿಬ್ಬಂದಿ ವರ್ಗದವರು ಹಾಗೂ ವ್ಯಸನಿಗಳ ಕುಟುಂಬಸ್ಥರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Sheikh Altaf, SMART NEWS KANNADA, Harihara.
ಈ ಒಂದು ಮಂಜುನಾಥ ಸ್ವಾಮಿಯ ಆಶ್ರಯದಲ್ಲಿ ಈ ಒಂದು ಸಮಾರಂಭದ ಅಧ್ಯಕ್ಷರು ಆತ್ಮೀಯರಾದಂಥ ಪರಮೇಶಪ್ಪನವರೇ, ಮತ್ತೊಬ್ಬ ಹಿರಿಯರು ಆತ್ಮೀಯರಾದಂಥ ಹೊನ್ನಳ್ಳಿ ಬಾಬಣ್ಣವರೇ, ಮತ್ತೊಬ್ಬ ಮುಖಂಡರ ಯುವ ಮುಖಂಡರಾದಂಥ ಸಿ ಎನ್ ಮುರುಗೇಶ್ ಅವರೇ, ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಕುಮಾರ್ ಅವರೇ, ನಮ್ಮ ವೇದಿಕೆ ಮೇಲಿರುವ ಮಾಜಿ ನಗರಸಭಾ ಅಧ್ಯಕ್ಷರು ಆದಂಥ ಗೌಡ ಸಿದ್ದಪ್ಪನವರೇ, ನಮ್ಮ ಆರ್ ಎಸ್ ಗೌಡ್ರೆ, ವೇದಿಕೆ ಮೇಲೆ ಅಧ್ಯಕ್ಷರೇ, ವೇದಿಕೆ ಮೇಲಿರುವ ಎಲ್ಲ ಮುಖಂಡರೇ, ಪತ್ರಿಕೆ ಮಾಧ್ಯಮದವರೇ, ಆಗಮಿಸಿರುವ ಎಲ್ಲ ಮಾನ್ಯ ಉಳಿಸ್ಕೋಬೇಕು, ನಮ್ಮ ಮನೆತನ ಉಳಿಬೇಕಂತಂದು ಆಗಮಿಸಿರುವ ನಮ್ಮೆಲ್ಲ ಸ್ನೇಹಿತರೆ, ಯಾಕಂದ್ರೆ ಇವತ್ತಿನ ದಿವಸ ಅವ್ರದೇ ಕಾರ್ಯಕ್ರಮ, ಅವ್ರ ಕಾರ್ಯಕ್ರಮ ಯಾಕೆ ಇದನ್ನೆಲ್ಲ ಗಮನಕ್ಕೆ ತಗೊಂಡು ಈ ಒಂದು ಸಂಘದಿಂದ ಮಾಡ್ತಾರೆ, ಇಷ್ಟೆಲ್ಲ ಕಷ್ಟಪಡ್ತಾರೆ, ಇಷ್ಟು ಪ್ರಯತ್ನ ಮಾಡ್ತಾರೆ ಅಂದ್ರೆ ಮೊದಲನೇದಾಗಿ ನಿಮ್ಮ ಆರೋಗ್ಯ ಉಳಿಬೇಕು, ನಿಮ್ಮ ಮನೆತನ ಮನೆ ಉಳಿಬೇಕು, ಮತ್ತೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಆಗ್ಬೇಕು. ಇವೆಲ್ಲವೂ ಕೂಡ ಆಗ್ಲಿ ಅಂತಂದು ಹೇಳಿ ಇವತ್ತಿನ ದಿವಸ ನಿಮ್ನೆಲ್ಲ ಕರೆಸಿ ಕುಂದಿರಿಸಿ ಈ ಒಂದು ಎಂಟು ದಿನ ಕಾರ್ಯಕ್ರಮ ಮತ್ತೆ ತಮಗೆಲ್ಲರಿಗೂ ಕೂಡ ತಮ್ಮ ಮನೆಗೂ ಕೂಡ ಯೋಗಕ್ಷೇಮ ಇರಲ್ಲ, ಅಷ್ಟೊಂದು ಯೋಗಕ್ಷೇಮ ನೋಡ್ಕೊಂಡು ಬೆಳಿಗ್ಗೆ ಎದ್ದ ಕೂಡಲೇ ತಿಂಡಿ ಕಾಫಿ ಮತ್ತೆ ಮಧ್ಯಾಹ್ನ ಹೋಗಿ ತಾವು ಏನು ಸುಮಾರು ಜನ ಬಂದಿರಿ. ಇನ್ನು ನಿಮ್ಮ ಆತ್ಮೀಯ ಸ್ನೇಹಿತರು ಯಾರಾದ್ರೂ ಕರೆ ಕಳಿಸ್ರಿ ಅವ್ರನ್ನು, ಯಾಕಂದ್ರೆ ಇಂಥ ಕಾರ್ಯಕ್ರಮ ಸಿಗಲ್ಲ. ಇದು ನೀವು ಏನೇ ದಿವಸಕ್ಕೊಂದು ಐನೂರು ಆರ್ನೂರು ರೂಪಾಯಿ ದುಡಿದ್ರೆ ಅದ್ರಾಗ ಒಂದು ಇನ್ನೂರು ಮುನ್ನೂರು ರೂಪಾಯಿ ತಂದು ಪೂರ್ತಿ ಕುಡ್ದು ಹಾಳು ಮಾಡ್ತೀರಿ. ಹಂಗಾಗಿ ಏನು ಇವತ್ತು ನಿಮ್ಮ ಮಕ್ಕಳು ಕೂಡ ನೆಮ್ಮದಿ ಇರಲ್ಲ, ಮತ್ತೆ ನಿಮ್ಮ ಮನೆಯವರ ನಿಮ್ಮ ಫ್ಯಾಮಿಲಿನೂ ಕೂಡ ನೆಮ್ಮದಿ ಇರಲ್ಲ, ಅವರು ಕೂಡ ನೆಮ್ಮದಿ ಜೀವನ ಆಗಲ್ಲ. ಏನು ಈ ಬೆಳಿಗ್ಗಿಂದಲೂ ಕೂಡ ಬೆಳಗಿಂದಲೂ ಬೆಳಗಿಂದಲೂ ಕೂಡ ಕೆಲವು ಜನ ಭಾಳ ಕುಡಿತಾರೆ, ಅವ್ರ ಜೀವನನೇ ಭಾಳ ದಿವಸ ಇರಂಗಿಲ್ಲ. ಎಲ್ಲರೂ ಅರ್ಧ ಐವತ್ತು ವರ್ಷ ಬಾಳಿದ್ರೆ ಇವರೊಂದು ಹದಿನೈದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಸತ್ತೋಗ್ಬಿಡ್ತಾರೆ. ಹಂಗಾಗಿ ಅವನ್ನ ನಿಮ್ಮನ್ನ ನಂಬಿರೋಂಥ ನಿಮ್ಮ ಫ್ಯಾಮಿಲಿ, ನಿಮ್ಮ ಮಕ್ಕಳು ಕೂಡ ಅವರು ಕೂಡ ಬೀದಿ ಪಾಲಾಗ್ತಾರೆ. ಹಂಗಾಗಿ ತಾವೆಲ್ಲರೂ ಕೂಡ ನಿಜವಾಗ್ಲೂ ನೀವು ಯಾರೂ ಕೂಡ ಹೊರಗೆ ಹೋಗಕ್ಕೆ ಪ್ರಯತ್ನ ಮಾಡಬೇಡ್ರಿ. ನಿಮಗೊಂದು ದಿವಸ ಕಷ್ಟ ಆಗ್ಬೋದು, ನಾಳೆಯಿಂದ ನಾಡ್ದಿಂದ ನೀವೇ ಬಹಳ ಲವಲವಿಕೆ ಆಗ್ತೀರಿ. ಒಂದು ಎರಡು ದಿವಸ ಕುಡಿಯೋದು ಬಿಟ್ಟು ನೋಡ್ರಿ, ನೀವು ಎಷ್ಟು ಲವಲವಿಕೆ ಇರ್ತೀರಿ ಅನ್ನೋದು.